ಶ್ರೀ ಶ್ರೀ ಕೊಲ್ಲಾಪುರದಮ್ಮ ದೇವಿಗೆ ಯಶಸ್ವಿಯಾಗಿ ಯಶಸ್ವಿಯಾಗಿ ನಾಲ್ಕನೇ ಆಯ್ತು.
ಮತ್ತು ಮಕ್ಕಳನ್ನ ಚಕ್ರದ ಮಗ್ಗಲಿಗೆ ಬಿಡಬೇಡಿ, ಕೈ ಮುಗಿದು ಕೇಳ್ಕೊತಾ ಇದ್ದೇವೆ. ತಾಯಿಯ ಒಂದು ಆಶೀರ್ವಾದದೊಂದಿಗೆ ಸತತವಾಗಿ ಈ ನಾಲ್ಕನೇ ಬಾರಿಗೆ ತಾಯಿ ದರ್ಶನವನ್ನ ಕೊಡಲು ಈ ಒಂದು ರಥದಲ್ಲಿ ಕೂತು ತಮಗೆ ದರ್ಶನವನ್ನ ಕೊಡಲು ಆಗಮಿಸ್ತಾ ಇದ್ದಾರೆ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ನಾಲ್ಕನೇ ಬಾರಿಗೆ ಪರಶುರಾಂಪುರ ಹೋಬಳಿಯ ಶ್ರೀ ಕೊಲ್ಲಾಪುರದಮ್ಮ ದೇವಿ ಜಾತ್ರೆಯ ರಥೋತ್ಸವದ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಹೋಬಳಿ ಮಟ್ಟದ ದೊಡ್ಡ ರಥನೇ ಅಂತಂದೇ ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಹಾಗಾಗಿ ಬನ್ನಿ ಸ್ನೇಹಿತರೆ, ತಡ ಮಾಡೋದಕ್ಕೆ ಈ ಜಾತ್ರಾ ಮಹೋತ್ಸವ ನೋಡ್ಕೊಂಡು ಬರೋಣ.
ಪ್ರದಕ್ಷಿಣೆಯ ತಾಯಿ ರಥೋತ್ಸವದಲ್ಲಿ ಕೂರ್ತ ತಕ್ಷಣದಲ್ಲಿ ಪರಶುರಾಂಪುರ ಇತಿಹಾಸದಲ್ಲಿ ನಾಲ್ಕನೇ ಬಾರಿಗೆ ಒಂದು ಮುಕ್ತಿ ಬಾವುಟದ ಹರಾಜನ್ನ ಕೂಗಲಾಗುತ್ತೆ. ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಇನ್ನೇನು ಕೆಲವು ಕ್ಷಣದಲ್ಲಿ ಈ ಒಂದು ರಥೋತ್ಸವ ಪ್ರಾರಂಭ ಆಗುತ್ತೆ. ಈ ಎರಡು ಬೃಹತ್ತಾರಗಳನ್ನ ತೇರಿಗೆ ಅಲಂಕಾರ ಮಾಡೋದಕ್ಕೆ ಎಲ್ಲ ಉತ್ಸುಕರಾಗಿದ್ದಾರೆ. ಅದೇ ರೀತಿಯಾಗಿ ಭಕ್ತಗಳಲ್ಲಿ ವಿನಂತಿ, ತಮ್ಮ ಬೆಲೆ ಬಾಳುವಂತಹ ಆಯ್ತು ಬರಲ್ಲ ಕಣೆ ಸರಿಯಾಗಿ.
Hello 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 break ಆಗುತ್ತೆ. Hello hello hello.
ಧರ್ಮ ಅಂದೋಟ್ ಕಟ್ಟಟ್ಲ.